ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಶ್ಲೋಕ ಹೇಳ್ಕೊಡ್ತೀನಿ. ಎಷ್ಟಂದರೆ ಈಗ ನೋಡಿ, ನಮಗೆ ಎಷ್ಟೋ ಸರಿ ಏನಾಗುತ್ತೆ, ಕರೆಕ್ಟಾದ ಒಂದು ಡೆಸಿಷನ್ ತೊಗೊಳ್ಳೋದಕ್ಕೆ ಏನೋ ಒಂದು ಕನ್ಫ್ಯೂಷನ್ ಆಗ್ತಾ ಇರುತ್ತೆ, ಮೆಂಟಲ್ ಕ್ಲಾರಿಟಿ ಇರಲ್ಲ, ಅದಕ್ಕೆ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಕರೆಕ್ಟ್ ಗೈಡೆನ್ಸ್ ಇರೋದಿಲ್ಲ, ತುಂಬ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಆಮೇಲೆ ಓದಿದ್ದೆಲ್ಲ ಮರ್ತು ಹೋಗೋಂಗೆ ಆಗ್ತಾ ಇರುತ್ತೆ, ಕಾನ್ಸಂಟ್ರೇಷನ್ ಇರಲ್ಲ. ಈ ಥರದ್ದೆಲ್ಲ ಈಗ ಈ ಲೈಫಲ್ಲಿ ತುಂಬ ಸ್ಟ್ರೆಸ್ ಮಧ್ಯೆ ಇದೆಲ್ಲ ಆಗೋದು ಕಾಮನ್ ಅಲ್ವಾ. ಈ ರೀತಿ ಆದಾಗೆಲ್ಲ ನಾವು ಒಂದು ಶ್ಲೋಕನ ಹೇಳ್ಕೊಂಡ್ರೆ ತುಂಬಾ ನಮಗೆ ಯೂಸ್ ಇದೆ. ಅದು ಯಾವ ಶ್ಲೋಕ ಅಂತಂದರೆ ನೋಡಿ, ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕ ಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ ಅಂತ ಹೇಳಿಬಿಟ್ಟು. ಸೊ ಈ ಶ್ಲೋಕನ ನಾವು ಹೇಳ್ಕೊಳ್ಳೋದ್ರಿಂದ ನಮಗೆ ಈವನ್ ಮೆಡಿಟೇಷನ್ ಮಾಡಬೇಕಾದ್ರೆ ಒಂದು ಕಾನ್ಸಂಟ್ರೇಷನ್ ಬ ಬರ್ದಿದ್ದಾಗಲೂ ಸಹ ಇದನ್ನು ಹೇಳ್ಕೊಂಡು ಮೆಡಿಟೇಟ್ ಮಾಡ್ಬೋದು. ಹಾಗೆ ನಮಗೇನಾದರೂ ವಿಸ್ ಎಕ್ಸಾಮ್ ಟೈಮಲ್ಲಿ ನಮಗೆ ಮರ್ತು ಹೋಗ್ತಾ ಇರುತ್ತೆ, ಥಿಂಕಿಂಗ್ ಕೆಪಾಸಿಟಿನೇ ಇರಲ್ಲ, ತುಂಬ ಕನ್ಫ್ಯೂಷನ್ ಆಗಿಬಿಟ್ಟಿರುತ್ತೆ. ಆ ಥರ ಟೈಮಲ್ಲೂ ನಾವೊಂದು ನಾಲೆಡ್ಜ್ ಗೇನ್ ಮಾಡಬೇಕಂದ್ರೆ ಈ ಮಂತ್ರ ಹೇಳ್ಕೊಳ್ಬೋದು. ಹಾಗೆ ಎಷ್ಟೋ ಸರಿ ರೈಟ್ ಡೆಸಿಷನ್ ತೊಗೊಳ್ಳೋದೊಂದು ಎಲ್ಲ ಟೈಮಲ್ಲೂ ತುಂಬ ಮುಖ್ಯ ಆಗುತ್ತೆ. ನಾವು ಏನು ಕೆಲಸ ಮಾಡಬೇಕಾದ್ರೂ ಒಂದು ಡೆಸಿಷನ್ ತೊಗೊಳ್ಬೇಕಾದ್ರೆ ನಮಗೆ ಕನ್ಫ್ಯೂಷನ್ ಆಗುತ್ತೆ, ಹಾಗೆ ಮಾಡಲಾ ಹೀಗೆ ಮಾಡಲಾ ಅಂತ. ಆವಾಗ ಅಂಥ ಟೈಮಲ್ಲೂ ಸಹ ಈ ಶ ಮಂತ್ರ ಅಥವಾ ಶ್ಲೋಕನ ಹೇಳ್ಕೊಳ್ಳೋದ್ರಿಂದ ನಮಗೆ ರೈಟ್ ಡೆಸಿಷನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಮಂತ್ರದ ಮೀನಿಂಗು ಈ ರೀತಿ ಇದೆ ನೋಡಿ. ಓಂ ನಮಃ ಪ್ರಣವಾರ್ಥಾಯ ಅಂತಂದ್ರೇನು? ಪ್ರಣವ ಮೀನ್ಸ್ ಓಂ ಅಂತಲೇ. ಆ ಓಂ ಅನ್ನೋ ಪದಕ್ಕೇ ಅರ್ಥ ಅನ್ನೋ ಅಂತ, ಪ್ರಣವ ಅನ್ನೋ ಪದಕ್ಕೇ ಅರ್ಥ. ಶುದ್ಧ ಜ್ಞಾನೈಕ ಮೂರ್ತಯೇ ಅಂದರೆ ದಕ್ಷಿಣಾಮೂರ್ತಿ. ಇದು ಲಾರ್ಡ್ ಶಿವನಿಗೆ ಆದಿಶಂಕರಾಚಾರ್ಯರು ರಚಿಸಿರುವಂಥ ಶ್ಲೋಕ ಇದು. ಸೊ ಶಿವನನ್ನೇ ಮೇನ್, he is the ಅಂದರೆ he is the ಗುರು ಅಂತ ಹೇಳಿಬಿಟ್ಟು ಕನ್ಸಿಡರ್ ಮಾಡಿ ಅವ್ರು ಬರೆದಿರೋದು. ಸೊ ಓಂ ನಮ ಪ್ರಣವಾರ್ಥಾಯ ಅಂದರೆ ಆಯಿತು. ಶುದ್ಧ ಜ್ಞಾನೈಕ, ಶುದ್ಧ ಪ್ಯೂರ್ ಆಗಿರೋ ಜ್ಞಾನದವನ್ನು ಕೊಡೋನು. ಹಾಗೆ ನಿರ್ಮಲಾಯ, ಅದೂ ಹಾಗೆ ಪ್ಯೂರಿಟಿ, ಪ್ರಶಾಂತಾಯ ಶಾಂತವಾಗಿರುವಂಥವನು ದಕ್ಷಿಣಾಮೂರ್ತಿ ರೂಪ ಅಂತ. ಸೊ ಹಾಗಾಗಿನೇ ನಮಗೆ ಮೆಡಿಟೇಷನ್ ಮಾಡಬೇಕಾದ್ರೂ ಆಗಲಿ, ಕನ್ಫ್ಯೂಷನನ್ನು ಹೋಗಿಸ್ಕೊಳ್ಬೇಕಾದ್ರೂ ಆಗಲಿ, ಎಲ್ಲ ಟೈಮಲ್ಲೂ ಮೆಮೊರಿ ಪವರಿಗಾಗಲಿ, ಸೊ ಈ ಒಂದು ಎಕ್ಸಾಮ್ ಸ್ಟೂಡೆಂಟ್ಸಿಗಂತೂ ತುಂಬಾ ಹೆಲ್ಪ್ ಆಗುವಂಥ ಒಂದು ಶ್ಲೋಕ. ಸೊ ಸ್ಟೂಡೆಂಟ್ಸಿಗೆ ಒಳ್ಳೆ ಇಂಟೆಲಿಜೆಂಟ್ ಆಗಲಿಕ್ಕೆ, ಮೆಮೊರಿ ಪವರ್ಗೆ, ಕ್ಲಾರಿಟಿಗೆ ಸ್ಟಡೀಸಲ್ಲಿ ಯೂಸ್ ಈ ಶ್ಲೋಕನ ಹೇಳ್ಕೊಳ್ಬೋದು. ಹಾಗೆ ಜನರಲ್ ಸ್ಪಿರಿಚುವಲ್ ಪ್ರಾಕ್ಟೀಸಿಗೆ, ಮೆಡಿಟೇಷನ್ಗೆ ನಾನು ಆಗಲೇ ಹೇಳ್ದಂಗೆ ನಮಗೆ ಏನಂದರೆ ಒಂಥರ ಕನ್ಫ್ಯೂಷನ್ ಏನೂ ಇರಬಾರ್ದು, ಸ್ಟ್ರೆಸ್ ಫ್ರೀ ಆಗಿರಬೇಕು ಅಂದರೆ ಹೇಳ್ಕೊಳ್ಬೋದು. ಹಾಗೆ ಯಾವುದೇ ಲೈಫಿನ ಅಬ್ಸ್ಟಕಲ್ಸ್ ಏನೇ ಇದ್ರೂ ಈ ಮಂತ್ರನ ಹೇಳ್ಕೊಳ್ಳೋದ್ರಿಂದ, ಅದರಲ್ಲೂ ಮೇಯ್ನ್ಲಿ ಎಜುಕೇಷನ್ನಲ್ಲಿರೋ ಅಬ್ಸ್ಟಿಕಲ್ಸ್ನ ಹೋಗಿಸ್ಲಿಕ್ಕೆ ಈ ಶ್ಲೋಕನ ಹೇಳ್ಕೊಳ್ಬೋದು. ವಿತ್ that ವೆಲ್ತಿಗೂ ಎಲ್ಲ ಬೇರೆ ಲೈಫ್ ಆಸ್ಪೆಕ್ಟ್ಸಿಗೂ ಸಹ ಒಳ್ಳೆಯದು. ಹಾಗೆ ಇದು ಸ್ಟೂಡೆಂಟ್ಸ್ ಜೊತೆ ಜೊತೆಯೇ ಟೀಚಿಂಗ್ ಪ್ರೊಫೆಷನಲ್ಲಿರೋರಿಗೆ ಎಲ್ಲರಿಗೂ ಸಹ ಈ ಮಂತ್ರ ತುಂಬಾ ಒಳ್ಳೆಯದಾಗುತ್ತೆ. ಸೊ ಟೋಟಲಿ ತುಂಬಾ ಹೆಲ್ಪ್ಫುಲ್ ಆಗೋ, ನಮ್ಮ ಈಗಿನ ಪ್ರೆಸೆಂಟ್ ಇದರಲ್ಲಿ ಹೆಲ್ಪ್ಫುಲ್ ಆಗುವಂಥ ಮಂತ್ರ ಅಂತಲೇ ಹೇಳ್ಬೋದು. ದಕ್ಷಿಣಾಮೂರ್ತಿ ರೂಪದಲ್ಲಿರೋ ಲಾರ್ಡ್ ಶಿವನ ಬ್ಲೆಸ್ಸಿಂಗ್ ಬೇಕಂದರೆ ನಾವು ಖಂಡಿತ ಈ ಶ್ಲೋಕನ ಹೇಳಿಕೊಂಡು ಅದರ ಯೂಸಸ್ನ ಪಡ್ಕೊಳ್ಬೋದು. ಸೊ ನಿಮಗೇನಾದರೂ ಇದು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? Thank you.